ಅಲ್ಲಿ ವಿಜಯೇಂದ್ರ ಹೋಗಿ ಕೇಳ್ರಿ ಅದನ್ನ.
ಹೇಳಿ ಸರ್.
ಹಠ ಮಾತಾಡೋ ಅಲ್ಲಿ ಹೋಗ್ರಿ, ನನ್ನ ಬಳಿ ಯಾಕೆ ಬರ್ತೀರಿ?
ಇಲ್ಲ ಇಲ್ಲ, ಹೇಳಿ ಸರ್, ಹೇಳಿ ಹೇಳಿ ಯತ್ನಾಳ್ ಸರ್, ಹೇಳಿ.
ಮುಂದಾಗ ಯಾವ್ದಕ್ಕೂ ಹೆದರು ಮಗ ಅಲ್ಲ.
ಇಲ್ಲ ಇಲ್ಲ ಇಲ್ಲ.
ನಿಮ್ ಏನಾದ್ರು ಮೀಡಿಯಾದ ಏನಾದರೂ ಮೌಲ್ಯಗಳಿದ್ರ ಬಿಡುಗಡೆ ಮಾಡಿ. ಕ್ಯಾಕರ್ಸಿ ಹೋಗ್ಲಿದ್ದು ವಿಜಯೇಂದ್ರ ಅನಿವಾರ್ಯ ಬಿಜೆಪಿ ಅನ್ನುವಂಥದ್ದು. ನೀವೇನು ವ್ಯವಸ್ಥಿತವಾಗಿ ಕೆಲವೊಂದು ಮಾಧ್ಯಮದವ್ರು ಏನು ಮಾಡ್ಲಕತ್ತಿಲ್ಲ, ನೀವು ನಿಮ್ಮ ನೈತಿಕತೆಯನ್ನು ಬಿಟ್ಟು ಕೆಲಸ ಮಾಡಿ. ಅವರ ನಮ್ಮ ಬಗ್ಗೆ ಯತ್ನಾಳ್ ಬಗ್ಗೆ ಆ ಚಾನೆಲ್ದವ್ರಿಗೆ ಅಭಿಪ್ರಾಯ ಚಲೋ ಇಲ್ಲಲ್ಲ, ಬಿಟ್ಬಿಡಿ. ನೀವು ವಿಜಯೇಂದ್ರ ಮುಂದೆನೆ ಭಜನೆ ಮಾಡ್ಕೋತ್ಕೊಂಡ್ರಿ.
ನೋಟಿಸ್ ಕೊಟ್ಟಿದ್ದಾರೆ ಸರ್ ನಿಮ್ಗೆ? ಸರ್, ನೋಟಿಸ್ ಕೊಟ್ಟಿದ್ದಾರೆ ಸರ್.
ನಾ ಏನೂ ನಿಮಗೆ ಹೇಳೋದಲ್ಲ, ನಿಮ್ಗೆ ಏನೇನು ತಿಳಿತೈತಿ. ವಿಜಯೇಂದ್ರನ ಕೊಟ್ಟಲ್ಲ ನಿಮ್ಗೆ ಶೋಕಾಸ್ ನೋಟಿಸ್ ಕಾಪಿ ಕೊಟ್ಟ ಯಾರು? ವಿಜಯೇಂದ್ರ. ಆ ಉತ್ತರ ಕೊಟ್ಟಾರ ಬಿಟ್ಟಾರ ನೀವು ವಿಜಯೇಂದ್ರ ಕೇಳ್ರಿ, ನನಗೆ ಕೇಳ್ತೀರಿ?
ನಿಮ್ಗೆ ಬಂದಿದೆ ಅಂತ ಸರ್ ಅವ್ರು ಹೇಳಿದಾರೆ. ಒಂದ್ ನಿಮಿಷ ಸರ್.
ನಾ ಹೇಳ್ತೇನೆ ಕೇಳ್ರಿ.
ಸರ್ ವಿಜೇಂದ್ರ
ಈಗ ಶೋಕಾಸ್ ನೋಟಿಸ್ ಬಿಡುಗಡೆ ಮಾಡದ ನನಗೂ ನನಗ ಮೇಲಿಗೆ ಬರೋಕ್ಕಿಂತ ಮುಂಚೆನೆ ಮೀಡಿಯಾದಾಗ ಬರ್ತೈತೆ ಅಂದ್ರೆ ವಿಜಯೇಂದ್ರನೇ ಮಾಡಿರ್ತಾನ. ವಿಜೇಂದ್ರ ಎಲ್ಲ ಹಲ್ಕ ಕೆಲಸ ಬಿಟ್ಟು ಪಕ್ಷ ಕಟ್ಟೋದ್ ಕೆಲಸ ಇವೆಲ್ಲ ಸಾರ್ವಜನಿಕ ಏನದು ಸಾಮಾಜಿಕ ಜಾಲತಾಣ ಬೇಕಾಬಿಟ್ಟಿಯಾಗಿ ಮಾತಾಡ್ತದೆ. ಉತ್ತರ ಕನ್ನಡ ನಮ್ಮ ಭಾಷೆ ಏನಾರ ಉಪಯೋಗ ಮಾಡಿದ್ವಿ ಅಂದ್ರ ಆ ವಿಜಯೇಂದ್ರೆಲ್ಲ ಅವ್ರ ಅಪ್ಪನ ಏನು ಮಾಡ್ಲಿಕ್ಕಾಗೋದು.
ಸರ್ ವಿಜೇಂದ್ರ ಹೇಳಿದಾರೆ ಸರ್, ಯಾರಿಗೆ ನೋಟಿಸ್ ಕೊಡ್ಬೇಕೋ ಕೊಟ್ಟಿದ್ದಾರೆ, ಯಾರು ಉತ್ತರ ಕೊಡ್ಬೇಕೋ ಅವ್ರು ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ವಿಜೇಂದ್ರ ಸ್ವತಃ ಹೇಳಿದ್ದಾರೆ ಸರ್.
ಅದೇ ಆ ಉತ್ತರನೂ ಅವನ ಬಲಿ ಇರಬೇಕಲ್ಲ. ನಿಮ್ಗೆಲ್ಲರಿಗೂ ಕೊಟ್ಟು ಕಳ್ಸ್ಯಾನಲ್ಲ ತಾಬಿಡ್ತೋದು ಯತ್ನಾಳ್ ನೋಟಿಸ್ ಹೊಡೆದೇ ಹೊಡೆದ್ರೆ ಹೊಡೆದೇ ಹೊಡೆದ್ರೆ ಹೊಡೆದೇ. ಅವಾಗ ಏನ್ ಹೇಳ್ದೆ ನಾನು? ನೋಟಿಸ್ ಬಂದ್ಮ್ಯಾಗ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದೆ.
ನೋಟಿಸ್ ಬಂದಿಲ್ವಾ ಹಾಗಾದ್ರೆ ತಮಗೆ ಇದು?
ಹಂಗಾದ್ರೆ ಕೇಳ್ರಿ, ಸುಮ್ಮನೆ ಯಾಕೆ
ಕೇಳಿ ಕೇಳಿ ಒಂದ್ ನಿಮಿಷ ಹೇಳಿ.
ಹಾ, ಹೇಳಿ ಹೇಳಿ.
ಹೇಳ್ದವ್ರು ಇಲ್ಲ. ಹೇಳಿ ಹೇಳಿ ಸರ್, ಹೇಳಿ ಸರ್.
ಅಲ್ಲಿ ವಿಜಯೇಂದ್ರ ಹೋಗಿ ಕೇಳ್ರಿ ಅದನ್ನ.
ಹೇಳಿ ಸರ್.
ಹಠ ತೀಟೆ ಮಾತಾಡೋ ಅಲ್ಲಿ ಹೋಗ್ರಿ, ನನ್ನ ಬಳಿ ಯಾಕೆ ಬರ್ತೀರಿ?
ಇಲ್ಲ ಇಲ್ಲ, ಹೇಳಿ ಸರ್.
ಹೇಳಿ ಹೇಳಿ, ನಾನೇ ನಾನೇ ಕೇಳಿ.
ಇರಿ ಇರಿ ಸರ್, ಸರ್ ಒಂದ್ ನಿಮಿಷ ಹೇಳಿ.
ಇವೆಲ್ಲ ನೀವು ಹಿಂಗ ನಮ್ಮನ್ನ ಅಂಜಿಸಿ ಏನಾರ ಮೀಡಿಯಾದವರು
ಹೇಳಿ ಹೇಳಿ ಯತ್ನಾಳ್ ಸರ್, ಹೇಳಿ.
ಮುಂದಾಗ ಯಾವ್ದಕ್ಕೂ ಹೆದರು ಮಗ ಅಲ್ಲ
ಇಲ್ಲ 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 ಇಲ್ಲ, ಹೇಳಿ ಸರ್. ಈಗ ಕೆಲವ್ರು ಮಾಡಿರ್ಬೋದು, ನಾವು ಮಾಡಿಲ್ಲ. ಹೇಳಿ ಸರ್, ಪ್ರಶ್ನೆ ಸರ್, ಹೇಳಿ ಸರ್.
ನೋಡಿ. ನನಗ ನೋಟಿಸ್ ಬರೋಕ್ಕಿಂತ ಮುಂಚೆ ಅದು ಲೀಕ್ ಆಯ್ತು. ಯಾರು ಮಾಡಿರ್ಬೋದು? ನಾನೇನು ಹೇಳಿದೆ, ಒಂದು ಟ್ವೀಟ್ ಮಾಡಿದೆ, ಹಿಂಗೆಲ್ಲ ಮಾಧ್ಯಮದವ್ರು ವಿಜೃಂಭಿಸಿದ್ದಾರೆ ನನ್ನ ನೋಟಿಸ್ ಅಂತ ಹೇಳಿ. ಅದೇನು ಬರ್ತೈತೆ ಅದು ನೋಡಿ ನಾನು ರಾಜ್ಯದಲ್ಲಿ ಏನೇನು ನಡಿಲಾಕತ್ತದ ಅದ್ರ ಬಗ್ಗೆ ಪೂರ್ಣವಾದಂತ ವಿವರ ಕೊಡ್ತೀನಿ ಅಂತ. ಮುಂದೆ ನೀವೇ ಹೊಡಿಲಾಕತ್ರಿ, ಯತ್ನಾಳ ನೋಟಿಸ್ ಕ್ಯಾರಿ ಅನ್ನೋದಿಲ್ಲ, ಇಂಥ ಭಾಳ ನೋಟಿಸ್ ಅದು ಎಲ್ಲಿ ಹೇಳಿದ್ದೆ, ಎಲ್ಲರ ಪ್ರೂಫ್ ಐತೆ ನಿಮ್ಮಲ್ಲಿ? ಯಾವ ಮೀಡಿಯಾದಾಗ ಐತೆ ಹೇಳ್ಕೊಂಡು ನೀವೇ ಸೃಷ್ಟಿ ಮಾಡ್ಕೊಳಕತ್ತೀರಿ. ನಿಮಗೆ ಬೇಕಾಗಿದ್ದು ವಿಜಯೇಂದ್ರ ಅವರಪ್ಪ. ಯತ್ನಾಳ ಮಣ್ಣು ಕೊಡಬಹುದು, ನೀವು ಮೀಡಿಯಾದವ್ರು ಏನ್ ಮಾಡಿದ್ರು ನನಗೇನಾಗುದಿಲ್ಲ. ನೀನ್ ನಿನ್ನೇನೆ ಒಂದು ಹೊಡೆದ್ರಿ ಏನಂತೇಳಿ ಕ್ಯಾಕರ್ಸ್ ಉಗುಳ್ಯಾರ. ಮಾನ ಮರ್ಯಾದೆ ಐತನ್ರಿ ಮಾಧ್ಯಮಗಳಿಗೆ. ಕ್ಯಾಕರ್ಸ್ ಉಗುಳಿದ ಏನ್ ಪ್ರೂಫ್ ಐತಿ ನಿಮಗೆ? ಏನ್ ಕ್ಯಾಕರ್ಸ್ ಉಗುಳಿದ್ರೆ ಮೊದಲು ನನಗೆ ಮೇಲ್ ಬರ್ಬೇಕಲ್ಲ, ನನಗೂ ಅದು ಉತ್ತರ ಬರ್ಬೇಕಲ್ಲ. ನಿಮ್ಮ ನಿಮ್ಮ ಏನಾದ್ರು ಮೀಡಿಯಾದ ಏನಾದರೂ ಮೌಲ್ಯಗಳಿದ್ರ ಬಿಡುಗಡೆ ಮಾಡಿ. ಕ್ಯಾಕರ್ಸ್ ಉಗುಳಿದ್ದು ಸುಮ್ ಸುಮ್ಮನೆ ನಿಮ್ಮ ಟಿ ಆರ್ ಪಿ ಹೆಚ್ಚು ಮಾಡ್ಕೊಳಕ್ಕೆ, ವಿಜಯೇಂದ್ರ ಅವ್ರ ಅಪ್ಪನ್ನ ವೈಭವೀಕರಿಸಲಿಕ್ಕೆ, ವಿಜಯೇಂದ್ರ ಅನಿವಾರ್ಯ ಬಿಜೆಪಿ ಅನ್ನುವಂಥದ್ದು ನೀವೇನು ವ್ಯವಸ್ಥಿತವಾಗಿ ಕೆಲವೊಂದು ಮಾಧ್ಯಮದವ್ರು ಏನ್ ಮಾಡ್ಲಕತ್ತಿರಲ್ಲ, ನೀವು ನಿಮ್ಮ ನೈತಿಕತೆಯನ್ನು ಬಿಟ್ಟು ಕೆಲಸ ಮಾಡ್ತಾರೆ. ನಾನೇನು ಹೇಳ್ಯಾರ ಇಲ್ಲ? ಯಾವ್ದೋ ಶಿಸ್ತು ಸಮಿತಿಯಿಂದ ಕ್ಯಾಕರ್ಸಿ ಬಾಯಿಗೆ ಬಂದಾಗ ಬರ್ತೇನೆ. ನೀನು ಇವತ್ತು ಪೇಪರ್ನಾಗ ಬಂದ ಅಂದ್ರೆ ನೀವು ಎಲ್ಲೇ ಮಾಧ್ಯಮದವ್ರು ಏನಾಗಿರ್ತೀರಿ? ವಿಜಯೇಂದ್ರ ವಿಜಯೇಂದ್ರ ನೀವು
ಸರ್, ಬೇರೆಯವ್ರು ಮಾಡ್ಬೋದು, ನೀವು ಒಂದು ಸ್ಪಷ್ಟನೆ ಕೊಟ್ಬಿಡಿ ಸರ್.
ಸರ್, ಈಗ ಎಲ್ಲಾ ಮಾಧ್ಯಮ ಸರ್,
ಒಂದು
ನಾ
ಎಲ್ಲಾ ಮಾಧ್ಯಮ ಎಲ್ಲ
ಸರ್, ಈವರೆಗೂ ಕೂಡ
ಎಲ್ಲ ಎಲ್ಲ ಮಾಧ್ಯಮದಲ್ಲ
ಹಾ ಹೇಳಿ
ನೋಟಿಸ್ ಬಗ್ಗೆ ಎಲ್ಲೂ ಕೂಡ ಸ್ಪಷ್ಟನೆ ಸಿಕ್ಕಿಲ್ಲ ನಿಮ್ ಬಗ್ಗೆ.
ಯಾರು ಯಾರು ಮಾಡ್ಯಾರ
ನೀವು ಹೇಳಿ ಸರ್, ಪರ್ಟಿಕ್ಯುಲರ್ ಹೇಳಿ ಯಾವ ಮಾಧ್ಯಮ
ಪರ್ಟಿಕ್ಯುಲರ್ ಹೇಳಿ ಸರ್.
ಎಲ್ಲೂ ಕೂಡ ಸ್ಪಷ್ಟನೆ ಕೊಡುವಂತ ಪ್ರಯತ್ನನೂ ಕೂಡ ಆಗಿಲ್ಲ ಸರ್.
ನಿಮ್ಮ ಹೆಸರು ಅಂತ ಹೇಳ್ಬೋದು. ನೀವು ಎಲ್ಲಾ ಮಾಧ್ಯಮ ಲೋಗೋ ಇಟ್ಟಿದ್ದೀರಾ ಸರ್.
ಅವ್ರ ಅವ್ರ ಅವ್ರಿಗೆ ಗುರ್ತಾಗ್ತೈತಿ ಯಾವ ಮಾಧ್ಯಮದವ್ರು
ಎಲ್ಲಾ ಮಾಧ್ಯಮ ಲೋಗೋ ಮುಂದೆ ಎಲ್ಲಾ ಮಾಧ್ಯಮ ಮಾಧ್ಯಮ ಅಂತ ಹೇಳಿದ್ರೆ ಯಾವ ಮಾಧ್ಯಮ ಅಂತ ನೀವು ಪರ್ಟಿಕ್ಯುಲರ್ ಹೇಳ್ಬೋದಲ್ಲ ಸರ್?
ಯಾವ ಮಾಧ್ಯಮದವ್ರು ಮಾಡ್ಲಕತ್ತಾರ ಅವ್ ಅವ್ರಿಗೆ ಗುರ್ತಾಗ್ತದೆ.
ಸರ್, ಯತ್ನಾಳ್ ಸರ್, ಈಗ ನೋ
ಅವ್ರಿಗೆ ಸ್ವಲ್ಪ ಗೌರವ ನಮ್ಮ ಬಗ್ಗೆ, ಯತ್ನಾಳ್ ಬಗ್ಗೆ ಆ ಚಾನೆಲ್ದವ್ರಿಗೆ ಅಭಿಪ್ರಾಯ ಚಲೋ ಇಲ್ಲಲ್ಲ, ಬಿಟ್ಬಿಡಿ. ನೀವು ವಿಜಯೇಂದ್ರ ಮುಂದೆನೆ ಭಜನೆ ಮಾಡ್ಕೋತ್ಕೊಂಡ್ರಿ.
ವಿಜೇಂದ್ರ ಅವರು ಹೇಳಿದ್ದಾರೆ ಸರ್, ನೋಟಿಸ್ ಕೊಟ್ಟಿದ್ದಾರೆ, ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ ಮಾತನ್ನು ವಿಜೇಂದ್ರ ಅವರು ಹೇಳಿದ್ದಾರೆ.
ವಿಜಯೇಂದ್ರ ಯಾರ್ರಿ? ನಾವು ನೋಟಿಸ್ ಕೊಟ್ಟಾರ, ಉತ್ತರ ಕೊಟ್ಟಾರ, ಇವನಿಗೆ ಹೆಂಗ್ ಗುರ್ತಾಯ್ತು? ಇವ ಏನು ಮ್ಯಾನೇಜ್ ಮಾಡ್ಲಕತ್ತಾನ? ಹಿಂದೊಮ್ಮೆ ನಕಲಿ ನೋಟಿಸ್ ಬಂದಿತ್ತು ನನಗೆ, ಬಿಜೆಪಿ ಲೆಟರ್ ಪ್ಯಾಡೇ ಬೇರೆ ಇತ್ತು, ಅದಕ್ಕೆ ಕ್ಯಾರೇ ಇರಲಿಲ್ಲ ನಾನು. ಇಂಥೆಲ್ಲ ನಕಲಿ ನಾಟಕಗಳು, ಇವನು ಫೇಕ್ ನ್ಯೂಸ್ಗಳನ್ನು ಕ್ರಿಯೇಟ್ ಏನು ಮಾಡ್ಸಲಕತ್ತಾನ ವಿಜೇಂದ್ರ. ಅವ್ನು ಕೆಲವು ಮೀಡಿಯಾದವ್ರು ಸಪೋರ್ಟ್ ಇರ್ಬೋದು, ಯಾಕಂದ್ರೆ ವಿಜೇಂದ್ರನ ಸಾಕಟ್ಟು ಅವ್ರು ಅನುಕೂಲ ಮಾಡ್ಕೊಂಡಿರ್ಬೋದು. ನಾವು ಬಡವ ರಾಜಕಾರಣಿಗಳು, ಅವ್ರಂಗೇನು ಕರ್ನಾಟಕ ಲೂಟಿ
ಹಾಗಿದ್ರೆ
ಸರ್, ಈಗ ವಿವರಣೆ ಕೊಟ್
ಮಾಡ್ಯಾರ
ನಿಮ್ಗೆ ಬಂದಿಲ್ಲ ಸರ್, ನೋಟಿಸ್ ಬಂದಿಲ್ಲ ಸರ್.
ಸರ್ ಈಗ ವಿವರಣೆ ಕೊಟ್ಟಿದ್ದೀರಲ್ಲ ಸರ್,
ಯತ್ನಾಳ್ ಸರ್, ಹಾಗಿದ್ರೆ ನಿಮ್ಗೆ ನೋಟಿಸ್ ಬಂದಿಲ್ಲ.
ಅದು ಏನು
ರಾಜ್ಯದಲ್ಲಿ ಆಗ್ತಿರುವಂತ ಎಲ್ಲಾ ಬೆಳವಣಿಗೆ ಬಗ್ಗೆ ಕೊಟ್ಟಿದ್ದೀರಾ ಸರ್ ವಿವರಣೆ?
ನೋಡಿ, ನಾ ಹೇಳ್ತೇನೆ, ನಾ ಏನಾರು ಹೇಳಿನ ನಿಮಗೆ? ಹೇಳ್ರಿ ನೋಡೋಣ. ನೋಟಿಸಿಗೆ ಉತ್ತರ ಕೊಡೋದಿಲ್ಲ, ಹತ್ತು ಇಪ್ಪತ್ತು ಏನಾರು ಎಲ್ಲಾರು ಹೇಳಿನ? ನಿಂಬಲ್ಲಿ ಏನೋ ದಾಖಲೆ ಇದಾವ? ಮತ್ತು ನೀವು ಯಾಕೆ ಹೊಡಿತಾ ಇದ್ದೀರಿ? ಒಂದು ವಾರದಿಂದ ಹೊಡಿತಾ ಇದ್ದೀರಿ. ಹಾ, ಸುಮ್ ಸುಮ್ಮನೆ ಹೊಡಿದ? ನಿಮಗೂ ವಿಜಯೇಂದ್ರ ಬೇಕಾಗಿತ್ತಲ್ಲ, ನನಗೂ
ಅಲ್ವಾ ಸರ್? ಹಾಗಿದ್ರೆ ಬಂದಿಲ್ಲ ಸರ್,
ಸರ್, ಈಗ
ಗೊತ್ತೈತಿ.
ನೋಟಿಸ್ ಬಂದಿಲ್ಲ ಸರ್.
ಸರಿ ವಿವ ಸರಿ
ಹಾಗಿದ್ರೆ ನಿಮ್ಗೆ ನೋಟಿಸ್.
ನಾ ಅದನ್ನ ಏನೂ ಹೇಳುದಿಲ್ಲ.
ಹ್ಮ್
ಯಾವ ನೋಟಿಸದ್ದು ನಿಮ್ಗೆ ಶೋಕಾಸ್ ನೋಟಿಸ್ ಕೊಟ್ಟಲ್ಲ, ಅವನಿಗೂ ಗೊತ್ತೈತಿ.
ವಿವರಣೆ.
ಸರ್.